ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ನಾನಿವತ್ತು ಬಂದು ನಮ್ಮೆಲ್ಲರಿಗೂ ಯೂಸ್ಫುಲ್ ಆಗೋಂಥ ಒಂದು ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಕೊನೆವರೆಗೂ ಈ ವಿಡಿಯೋನ ಸ್ಕಿಪ್ ಮಾಡ್ದೇನೆ ನೋಡಿ. ಆ್ಯಂಡ್ ಯಾರ್ಯಾರು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮತ್ತು ಬನ್ನಿ ಸ್ಟಾರ್ಟ್ ಮಾಡೋಣ. ಏನಿದು ಈ ವೈರಸ್ಸು ನಿಜಾನಾ? ಮತ್ತೆ ಲಾಕ್ಡೌನ್ ಆಗುತ್ತಾ? ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತಾ? 3 ಇಯರ್ಸ್ ಬ್ಯಾಕ್ ಹೋಗ್ತೀವಾ? ಇದನ್ನು ಈ ವಿಡಿಯೋದಲ್ಲಿ ಇವತ್ತು ನಾವು ನೋಡೋಣ. ಲಾಸ್ಟ್ 3 ಇಯರ್ಸ್ ಬ್ಯಾಕು ಕೊರೋನಾ ಬಂದು ಎಲ್ಲರ ಲೈಫ್ ಸ್ಟೈಲ್ನ ಹೆಂಗೆ ಚೇಂಜ್ ಮಾಡ್ತು ಅಂತ ನಾವೆಲ್ಲರೂ ಆಲ್ರೆಡಿ ನೋಡಿದ್ದೀವಿ. ಆ್ಯಂಡ್ ಎಲ್ಲರಿಗೂ ಎಷ್ಟು ಕಷ್ಟ ಆಗಿತ್ತು. ಈಗ ಎಲ್ಲರೂ ಅಡ್ಜಸ್ಟ್ ಆಗಿ ಮತ್ತೆ ಅದೇ ಪರಿಸ್ಥಿತಿಗೆ ನಾವು ತಲುಪ್ತಾ ಇದ್ದೀವಿ. ಅಷ್ಟರಲ್ಲಿ ಮತ್ತೆ ಚೀನಾದಲ್ಲಿ ಮತ್ತೆ ವೈರಸ್ಸು ಅಂತ ಹೇಳ್ತಾ ಇದ್ದಾರೆ. ಭಾರತಕ್ಕೆ ಮತ್ತೆ ಅಟ್ಯಾಕ್ ಆದರೆ ಏನಾಗುತ್ತೆ ಅಂತ ಎಲ್ಲ ನ್ಯೂಸ್ ಚಾನಲ್ ತೋರಿಸ್ತಾ ಇದ್ದಾರೆ. ಸೊ ಅಲ್ಲಿ ಬಂದಿರೋದು ನಿಜಾನಾ? ಅಲ್ಲಿ ಈ ಥರ ಆಗ್ತಾ ಇದೆಯಾ? ಮತ್ತು ಕೊರೋನಾ ಥರ ಇನ್ನೊಂದು ವೈರಸ್ ಬಂದು ಲಾಕ್ಡೌನ್ ಎಲ್ಲ ಆಗುತ್ತಾ ಅಂತ ಎಲ್ಲರಿಗೂ ಸ್ವಲ್ಪ ಗಾಬರಿ ಆಗೇ ಆಗಿರುತ್ತೆ. ಈ ನ್ಯೂಸ್ ಚಾನಲ್ಗಳನ್ನ ನೋಡಿದವ್ರಿಗಂತೂ ಗಾಬರಿ ಆಗೇ ಆಗುತ್ತೆ. ಯಾಕಂದರೆ ಅವರು ಏನು ಇರೋದು ವಿಷಯ ಇದ್ದರೂ ಇಲ್ಲದೇ ಇದ್ರೂ ಅದನ್ನು ಇಟ್ಕೊಂಡು ಎಳ್ಕೊಂಡು ಡ್ರ್ಯಾಗ್ ಮಾಡಿ ಎಲ್ಲರಿಗೂ ಭಯ ಪಡಿಸೋದೇ ನ್ಯೂಸ್ ಚಾನಲ್ ಅವರ ಕೆಲಸ. ಸೊ ಈ ವಿಡಿಯೋದಲ್ಲಿ ನೋಡೋಣ ಅದು ನಿಜನಾ ಇಲ್ವಾ ಅಂತ ಹೇಳಿ. ನಾನು ಸ್ವಲ್ಪ ವೀಡಿಯೋಸ್ಗಳೆಲ್ಲ ನೋಡಿ ಚೆಕ್ ಮಾಡಿ ನೋಡಿದ್ದೀನಿ. ಅಂದರೆ ಮೀನ್ಸ್ ಚೈನಾದಲ್ಲಿ ಸ್ಟೇಯಿಂಗ್ ಇರೋರೇನೆ ವೀಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡಿದ್ದಾರೆ. ಅಲ್ಲಿನ ಪರಿಸ್ಥಿತಿ ಹೇಗಿದೆ, ಅಲ್ಲೆಲ್ಲ ಇದು ಆಗ್ತಾ ಇರೋದು ನಿಜನಾ ಸುಳ್ಳ ಅಂತ ಎಲ್ಲ ವಿಡಿಯೋನ ಅಪ್ಡೇಟ್ ಮಾಡಿದ್ದಾರೆ. ಆ ವಿಡಿಯೋನ ಬೇಕಾದರೆ ನಾನು ಮೆನ್ಷನ್ ಮಾಡ್ತೀನಿ, ನೀವು ಚೆಕ್ ಮಾಡಿ ನೋಡಿ. ಜಸ್ಟ್ ಒನ್ ಡೇ ಬ್ಯಾಕು ಒಬ್ಬರು ವಿಡಿಯೋನ ಅಪ್ಲೋಡ್ ಮಾಡಿದ್ದಾರೆ. ಅಲ್ಲಿನ ಪರಿಸ್ಥಿತಿ ಹೇಗಿದೆ, ಇದು ನಿಜ ಆಗ್ತಾ ಇದೆಯಾ, ಅಷ್ಟೊಂದು ಕ್ರಿಟಿಕಲ್ ಆಗಿದೆಯಾ ಅಲ್ಲಿನ ಪರಿಸ್ಥಿತಿ, ಮತ್ತು ಏನು ಮಾಡೋದು ಮುಂದೆ ಅಂತ ನಿಮ್ಮೆಲ್ಲರಿಗೂ ಯೋಚನೆ ಆಗಿದೆ. ವಿಡಿಯೋನ ಫುಲ್ ನೋಡಿ. ನಮ್ಮ ಹುಷಾರಲ್ಲಿ ನಾವಿರಬೇಕು. ಸೊ ಯಾವುದನ್ನು ನಾವು ಕೇರ್ಲೆಸ್ಸನ್ನು ಮಾಡೋಕ್ಕಾಗೋದಿಲ್ಲ. ಸೊ ಅದಕ್ಕೋಸ್ಕರ ನಮ್ಮ ಮಕ್ಕಳಾಗಿರ್ಬೋದು, ಮನೇಲಿ ವಯಸ್ಸಾಗಿರೋರಾಗಿರ್ಬೋದು, ನಾವಾಗಿರ್ಬೋದು, ನಾವುಗಳು ಯಾರೇ ಆದ್ರೂ ಸ್ವಲ್ಪ ಕೋಲ್ಡು ಶೀತ ಆ ಥರ ಎಲ್ಲ ಆದಾಗ ಅದನ್ನು ನೆಗ್ಲೆಕ್ಟ್ ಮಾಡ್ದೇನೆ ಮನೇಲೇ ಮನೆ ಮದ್ದನ್ನು ಕೂಡ ನಾವು ಮಾಡಿ ಪರಿಹಾರ ಮಾಡ್ಕೊಬೋದು. ಓಕೆ, ಮತ್ತು ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಇವತ್ತು ಬಂದು ಒಂದು ಇಂಪಾರ್ಟೆಂಟ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಏನಪ್ಪ ಅದು ವಿಷಯ ಅಂತ ಹೇಳಿದ್ರೆ, ಇವಾಗ ಆಲ್ರೆಡಿ ಎಲ್ಲ ಕಡೆ ನಮ್ಮ ನ್ಯೂಸ್ ಚಾನಲ್ ಅವರು ತೋರಿಸ್ತಾ ಇದ್ದಾರೆ. ಆಲ್ರೆಡಿ ಚೈನಾದಲ್ಲಿ ಮತ್ತೆ ಕೊರೋನಾ ಥರ ವೈರಸ್ಸು ಸ್ಪ್ರೆಡ್ ಆಗ್ತಾ ಇದೆ, ಅಲ್ಲೆಲ್ಲ ತುಂಬ ಪೇಷಂಟ್ಸ್ಗಳಿಗೆ ಜಾಗ ಇಲ್ದೇ ಹಾಸ್ಪಿಟಲೆಲ್ಲ ತುಂಬೋಗಿದೆ, ಮತ್ತು ಎಲ್ಲಿ ಸ್ಮಶಾನದಲ್ಲಿ ಹೆಣ ಸುಡೋಕ್ಕೆ ಜಾಗ ಇಲ್ಲ, ಮಕ್ಕಳಿಗೆಲ್ಲ ವೈರಸ್ ಅಟ್ಯಾಕ್ ಆಗಿದೆ, ಮತ್ತು ಲಾಕ್ಡೌನ್ ಆಗ್ಬೋದು, ಆ ಥರ ಎಲ್ಲ ನ್ಯೂಸಲ್ಲಿ ಆಲ್ರೆಡಿ ತೋರಿಸ್ತಾ ಇದ್ದಾರೆ. ಸೊ ನಮಗೂ ಕೂಡ ಸ್ವಲ್ಪ ಭಯ ಇದೆ. ಬಟ್ ನಾನು ನ್ಯೂಸ್ ಚಾನಲ್ ಅಷ್ಟು ನೋಡೋದಕ್ಕೆ ಹೋಗೋದಿಲ್ಲ. ಬಟ್ ಏನಕ್ಕಂತ ನಿಮಗೂ ಗೊತ್ತು, ಒಂದು ಟಾಪಿಕ್ನ ಹಿಡ್ಕೊಂಡು ಅವರು ತುಂಬ ಎಳಿತಾರೆ. ಅದರಲ್ಲಿ ವಿಷಯ ಏನು ಜನಕ್ಕೆ ಮುಟ್ಟಿಸ್ತಾರೋ ಇಲ್ವೋ ಗೊತ್ತಿಲ್ಲ. TRPಗೋಸ್ಕರ ತುಂಬ ಒಂದು ವಿಷಯನ ಇಟ್ಕೊಂಡು ಅದರಲ್ಲಿ ವಿಷಯ ಇಲ್ಲ ಅಂತ ಅಂದ್ರೂ ತುಂಬ ಟೈಮ್ ಅದನ್ನೇ ಹಾಕೊಂಡು ಉಜ್ತಾ ಇರ್ತಾರೆ. ಬಟ್ ಏನು ಯೂಸ್ ಇಲ್ಲ. ಅಟ್ಲೀಸ್ಟ್ ಮೇನ್ ವಿಷಯ ಏನಿರುತ್ತೆ ಅದನ್ನು ಹೇಳ್ಬಿಟ್ಟು ಅವರು ಸ್ಟಾಪ್ ಮಾಡಲ್ಲ. ಒಂದು ಚಾನಲಲ್ಲ, ಎಲ್ಲ ಚಾನಲ್ಗಳು ಆಲ್ಮೋಸ್ಟು ಅಷ್ಟೇನೆ. ಸೊ ಅದಕ್ಕೋಸ್ಕರ ನಾನು ಅಷ್ಟು ನೋಡೋದಿಲ್ಲ. ಬಟ್ ಆದ್ರೂ ನಾವು ಸೋಷಿಯಲ್ ಮೀಡಿಯಾನ ಯೂಸ್ ಮಾಡೋದ್ರಿಂದ ಅದರಲ್ಲೂ ಕೂಡ ಅದೇ ನ್ಯೂಸ್ಗಳನ್ನ ತೋರಿಸ್ತಾ ಇರ್ತಾರೆ. ಈ TV ನ್ಯೂಸ್ಗಳದ್ದು ಅಲ್ಲೂ ಬರ್ತಾ ಇರುತ್ತೆ ನಮಗೆ, ನೀವು ನೋಡ್ತಾ ಇರ್ತೀರ. ಬಟ್ ನನಗೆ ಗೊತ್ತಿರೋ ಪ್ರಕಾರ, ಮೀನ್ಸ್ ನಾನು ಸ್ವಲ್ಪ ಸರ್ಚ್ ಮಾಡಿ ನೋಡಿರೋ ಪ್ರಕಾರ, ಇಲ್ಲಿ ಚೈನಾದಲ್ಲಿ ಏನಾಗ್ತಾ ಇದೆ, ಇದು ನಿಜಾನ ಸುಳ್ಳ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನನಗೂ ಅಷ್ಟು ಗೊತ್ತಿಲ್ಲ, ಬಟ್ ಯಾರಿಗೂ ಭಯ ಬೇಡ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾರೂ ಹೆದರ್ಕೊಳ್ಳೋದೇನು ಅವಶ್ಯಕತೆ ಇಲ್ಲ ಅಂತ ಅನಿಸುತ್ತೆ. ಬಟ್ ನಮ್ಮ ಹುಷಾರಲ್ಲಿ ನಾವಿರೋದಂತೂ ಒಳ್ಳೆಯದು ಅದು ಅಂತ ಹೇಳ್ತೀನಿ. ಆ್ಯಂಡ್ ನಾನು ಒಬ್ರದ್ದು ವಿಡಿಯೋ ನೋಡಿದೆ. ಆ ವಿಡಿಯೋದಲ್ಲಿ ಬಂದು ಅವರು ಚೀನಾದಲ್ಲೇ ಸ್ಟೇಯಿಂಗ್ ಇರೋದು. ಅವ್ರು ಬಂದು ಕರ್ನಾಟಕದವರು, ಬಟ್ ಸ್ಟೇಯಿಂಗ್ ಇರೋದು ಚೈನಾದಲ್ಲಿ. ಅವರು ಒಂದು ವಿಡಿಯೋನ ಮಾಡಿ ಹಾಕಿದ್ದಾರೆ. ಅವ್ರ ವಿಡಿಯೋನ ನೀವು ಫುಲ್ ನೋಡಿದ್ರೆ ಗೊತ್ತಾಗುತ್ತೆ, ಅಲ್ಲಿ ಆ ಥರ ಇಲ್ಲಿ ಸ್ಪ್ರೆಡ್ ಮಾಡ್ತಾರೋ ವಿಷಯಗಳು ಅಲ್ಲಿ ಇಲ್ಲ ಅಂತ ಹೇಳಿ. ಬೇಕಾದರೆ ನಾನು ಆ ಚಾನಲ್ನ ಮೆನ್ಷನ್ ಮಾಡ್ತೀನಿ, ನೀವು ಒಂದ್ಸಲಿ ಅವ್ರ ವೀಡಿಯೋಸ್ನ ನೋಡಿ. ಜಸ್ಟು ಒನ್ ಡೇ ಅಲ್ಲೇ ಅಷ್ಟೇ ಅವರು ವಿಡಿಯೋ ಹಾಕಿರೋದು, ಅಂದರೆ ನಿನ್ನೆ ಏನೋ ಅವರು ಅಪ್ಡೇಟ್ ಮಾಡಿದ್ದಾರೆ ಏನಂತ ಹೇಳಿ. ಅಲ್ಲಿ ಇಲ್ಲಿ ನಮ್ಮ ಚಾನಲ್ಗಳವ್ರ ಥರ ಚೀನಾದಲ್ಲಿ ನ್ಯೂಸು ಹೆಂಗೆ ಬೇಕು ಆ ಥರ ಹೇಳೋದಕ್ಕೆ ಅವ್ರಿಗೆ ಆಪ್ಷನ್ ಇಲ್ಲ. ಅಲ್ಲಿ ಗೌರ್ಮೆಂಟಿಂದ ಪರ್ಮಿಷನ್ ಕೊಡೋ ವಿಷಯಗಳನ್ನ ಮಾತ್ರ ಅವರು ನ್ಯೂಸ್ ಮಾಡ್ತಾರೆ. ಮತ್ತು ಅಲ್ಲಿ ಯಾವುದೇ ಥರ ನ್ಯೂಸ್ಗಳಲ್ಲೂ ತೋರಿಸ್ತಾ ಇಲ್ವಂತೆ. ಬಟ್ ನಮ್ಮ ನ್ಯೂಸ್ಗಳಲ್ಲಿ ಮಾತ್ರ ತೋರಿಸ್ತಾ ಇದ್ದಾರೆ, ಹಿಂಗಾಗಿದೆ ಹಂಗಾಗಿದೆ, ಮತ್ತೆ ಬರುತ್ತೆ, ಲಾಕ್ಡೌನ್ ಆಗ್ಬೋದು ಅಂತ ಹೇಳಿ. ಬಟ್ ಆ ಥರ ಏನೂ ಇಲ್ಲ ಅಂತ ಅಲ್ಲಿ ನ್ಯೂಸ್ ಬರ್ತಾ ಇದೆ. ಅಲ್ಲಿ ಲೈವ್ ಮೀನ್ಸ್ ಲೈವ್ ಅಂದರೆ ವೀಡಿಯೋಸ್ನ ಕೂಡ ಮಾಡಿ ಹಾಕ್ತಾ ಇದ್ದಾರೆ. ಆ ಥರ ಪ್ರಾಬ್ಲಮ್ ಏನೂ ಇಲ್ಲ ಅಂತ ಹೇಳಿ. ಸೊ ಯಾರೂ ಅಷ್ಟು ಭಯ ಪಡೋದು ಬೇಡ ಅಂತ ಅನಿಸುತ್ತೆ. ಅವ್ರ ಚಾನಲ್ ಬಂದು ಅನುಮಹಿ ಚೈನಾ ಲಾಗ್ಸ್ ಅಂತ ಹೇಳಿ ಅವರು ಹಾಕಿದ್ದಾರೆ ವಿಡಿಯೋನ. ನೀವು ಅಲ್ಲಿ ನೋಡಿ, ಜಸ್ಟ್ ಒನ್ ಡೇ ಅಷ್ಟೇ ಆಗಿದೆ. ಅಲ್ಲಿ ಫುಲ್ಲು ಕವರ್ ಮಾಡಿ ಆಲ್ಮೋಸ್ಟು ಹಾಕಿದ್ದಾರೆ. ಹಾಸ್ಪಿಟಲ್ ಆಗಿರ್ಬೋದು, ಈ ಮಾಲ್ಗಳೆಲ್ಲ ಹೋಗಿ ಹಾಕಿದ್ದಾರೆ. ಆ್ಯಸ್ ಯೂಶಲ್ಲಿ ಡೈಲಿ ಹೆಂಗೆ ಇರ್ತಾರೋ ಅದೇ ಥರ ಅಲ್ಲಿದ್ದಾರೆ. ಸೊ ಜಾಸ್ತಿ ಭಯ ಬೇಡ ಅಂತ ಅನಿಸುತ್ತೆ. ಬಟ್ ನಮ್ಮ TV ಮಾಧ್ಯಮಗಳು ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಎಲ್ಲ ನಾನು ಹೇಳೋದು ಬೇಡ, ನಿಮಗೂ ಕೂಡ ಗೊತ್ತಿರುತ್ತೆ ಅಲ್ಲಿ ಹೆಂಗೆ ವಿಷಯನ ಡ್ರ್ಯಾಗ್ ಮಾಡ್ಕೊಂಡು ಎಳ್ಕೊಂಡು ಹೋಗ್ತಾರೆ ಅಂತೇಳಿ. ಒಂದು ಟಾಪಿಕ್ ಸಿಕ್ತು ಅಂದರೆ ಒಂದು ವಾರದವರೆಗೂ ಆ ಟಾಪಿಕ್ನ ಬಿಡಲ್ಲ ಅವರು. ಏನಿರುತ್ತೋ ಇರಲ್ವೋ ನಮಗಂತೂ ಗೊತ್ತಿಲ್ಲ. ಎಲ್ಲ ಸೇರಿಸಿ ಮಸಾಲೆ ಹಾಕಿ ನ್ಯೂಸ್ನ ಚೆನ್ನಾಗಿ ರುಬ್ಬಾಕ್ತಾರೆ. ಸೊ ಭಯ ಬೇಡ, ನಮ್ಮ ಹುಷಾರಲ್ಲಿ ನಾವಿರೋಣ.
ಕೆಮ್ಮು ಅದ್ರ ಲಕ್ಷಣನೂ ಹೇಳ್ತಾ ಇದ್ದಾರೆ. ಸೇಮ್ ಕೊರೋನಾದ ಏನಿರುತ್ತೆ, ಉಸಿರಾಟಕ್ಕೆ ತೊಂದರೆ ಆಗೋದಿರ್ಬೋದು, ಮತ್ತು ಕಫ, ಕೆಮ್ಮು, ಶೀತ, ಜ್ವರ ಆ ಥರ ಇರುತ್ತೆ ಅಂತ ಹೇಳಿ. ಈ ಸೀಸನಲ್ಲಿ ಬಂದು ಕೋಲ್ಡು ಕಾಮನು, ಅದಕ್ಕೆ ನಾವು ಕೇರ್ಲೆಸ್ ಮಾಡ್ದೇನೆ ಸ್ವಲ್ಪ ಬಿಸಿನೀರು ಕುಡಿಯೋದಾಗಿರ್ಬೋದು, ಸ್ವಲ್ಪ ಕೆಮ್ಮು ಏನಾದರೂ ಕಫ ಥರ ಆದಾಗ ಮನೇಲೇ ಕಷಾಯಗಳನ್ನ ಮಾಡ್ಕೊಂಡು ಕುಡಿಯೋದಾಗಿರ್ಬೋದು. ಬೆಳಗ್ಗೆ ಎದ್ದಿದ ತಕ್ಷಣ ದಡ್ಡಿ ಪತ್ರೆ ಬರುತ್ತೆ, ದಡ್ಡಿ ಪತ್ರೆ ಎಲೆ ಮತ್ತು ಉಪ್ಪು, ಒಂದು ಕಾಳು ಉಪ್ಪು, ಕಲ್ಲುಪ್ಪು, ಮೆಣಸು ಕಾಳು ಅದನ್ನು ಹಾಕೊಂಡು ಜಗ್ದಿ ಬಿಸಿನೀರು ಕುಡಿಯೋದ್ರಿಂದ ಕಫ ಹೋಗುತ್ತೆ. ಅಟ್ಲೀಸ್ಟ್ 3-4 ಡೇಸ್ ಕಂಟಿನ್ಯೂ ಮಾಡಿದ್ರೆ ಕಫ ಕಮ್ಮಿ ಆಗೇ ಆಗುತ್ತೆ. ಮನೇಲಿ ನೀವು ಅದನ್ನು ಟ್ರೈ ಮಾಡ್ಬೋದು. ಮತ್ತು ಮಾಸ್ಕ್ ಯೂಸ್ ಮಾಡೋದು ಆಗಿರ್ಬೋದು, ಸ್ಯಾನಿಟೈಸರ್ ಯೂಸ್ ಮಾಡೋದಾಗಿರ್ಬೋದು, ಈ ಥರ ನಾವು ಯೂಸ್ ಮಾಡಿಕೊಂಡು ನಮ್ಮ ಸೇಫ್ಟಿನ ಮಾಡ್ಕೊಬೋದು. ಯಾವುದೇ ಥರ ಭಯ ಏನು ಬೇಡ ಅಂತ ಅನಿಸುತ್ತೆ ನನಗೆ. ಸೊ ನೀವು ಯಾರೂ ಕೂಡ ಏನು ಹೆದರ್ಕೊಳ್ಳೋದು ಬೇಡ. ನಾನು ಏನು ನಿಮ್ಗಾಗಲೇ ಹೇಳ್ದಂಗೆ ಅನುಮಹಿ ಚೈನಾ ವ್ಲಾಗ್ಸ್ ಅಂತ ಹೇಳಿ, ಬೇಕಾದರೆ ನೀವು ಅವ್ರದ್ದು ವ್ಲಾಗ್ಸ್ನ ಓಪನ್ ಮಾಡಿ ನೋಡಿ. ಜಸ್ಟ್ ಒನ್ ಡೇಯಲ್ಲಿ ಅಷ್ಟೇ ಅವರು ವೀಡಿಯೋನ ಅಪ್ಲೋಡ್ ಮಾಡಿದ್ದಾರೆ. ಅಲ್ಲಿನ ಪರಿಸ್ಥಿತಿ ಇವ್ರು ಹೇಳೋ ಥರ ಯಾವುದೂ ಇಲ್ಲ, ಎಲ್ಲ ನಾರ್ಮಲ್ ಆಗಿದೆ. ಸಣ್ಣ ಪುಟ್ಟ ಮಕ್ಕಳಾಗಿರ್ಬೋದು, ಬಾಣಂತಿ ಆಗಿರ್ಬೋದು, ವಯಸ್ಸಾಗಿರೋರಾಗಿರ್ಬೋದು, ಎಲ್ಲರೂ ನಾರ್ಮಲಾಗಿಯೇ ಓಡಾಡ್ತಾ ಇದ್ದಾರೆ. ಅಲ್ಲಿ ಯಾವುದೇ ಥರ ಪ್ರಾಬ್ಲಮ್ ಆಗಿಲ್ಲ. ಹಾಸ್ಪಿಟಲ್ ಹತ್ರನೂ ಹೋಗಿದ್ರಂತೆ, ಮಾಮೂಲಿ ಇರೋರು ಹೋಗ್ತಾ ಇದ್ದಾರಂತೆ. ಸೊ ಅವ್ರಿಗೆ ಅಂದರೆ ಅವರು ಇಂಡಿಯನ್ ಆಗಿರೋದ್ರಿಂದ ಇಲ್ಲಿ ಕರ್ನಾಟಕದಲ್ಲಿ ಯಾರು ಅವರು ಕಡೆಯವರು ಕಾಲ್ ಮಾಡಿ ಈ ಥರ ನ್ಯೂಸಲ್ಲೆಲ್ಲ ತೋರಿಸ್ತಾ ಇದ್ದಾರೆ, ಹೇಗಿದ್ದೀರಾ ಏನು ಅಂತ ಎಲ್ಲ ಕೇಳಿದಾಗ ಅವರು ಭಯ ಪಟ್ಕೊಂಡು, ನಾವು ಈಗ ತಾನೇ 2 ಡೇಸು ಸುತ್ತಾಡ್ಕೊಂಬಂದಿದ್ದೀವಿ, ಏನೂ ಇಲ್ಲ, ಸರಿ ಮತ್ತೆ ನೋಡೋಣ ಅಂತೇಳಿ ಅವ್ರು ಈಚೆ ಎಲ್ಲ ಓಡಾಡಿಕೊಂಡು ಏನೂ ಇಲ್ಲ ಅಂತೇಳಿ ವಿಡಿಯೋನ ಕೂಡ ಮಾಡಿ ಹಾಕಿದ್ದಾರೆ. ಆ ಥರ ಪ್ರಾಬ್ಲಮ್ ಯಾವುದೂ ಇಲ್ಲ ಅಂತ ಹೇಳಿ. ಸೊ ಯಾರು ಈ ನ್ಯೂಸ್ಗಳು ತೋರಿಸೋ ಅಷ್ಟು ಅಲ್ಲಿ ಇದಾಗಿದೆ ಅಂತ ಇವ್ರು ತೋರಿಸ್ತಾ ಇದ್ದಾರಲ್ಲ, ಅದನ್ನು ನೋಡಿ ಭಯ ಪಡೋದು ಬೇಡ. ಸೊ ಹಾಗಂತ ನಾವು ಕೇರ್ಲೆಸ್ ಮಾಡೋದು ಬೇಡ. ನಮ್ಮ ಜವಾಬ್ದಾರಿ ಏನಿದೆ, ನಮ್ಮ ಸೇಫ್ಟಿ ಏನಿದೆ, ಅದನ್ನು ನಾವು ನೋಡಿಕೊಂಡು ಆರಾಮಾಗಿ ನಮ್ಮ ಕೆಲಸಗಳನ್ನ ನಾವು ಮಾಡಿಕೊಂಡು ಇರೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. I think ಒಂದು 5% ಆದ್ರು ಈ ವಿಡಿಯೋ ನಿಮಗೆ ಯೂಸ್ ಆಗುತ್ತೆ ಅಂತ ಅನ್ಕೊತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. And thank you so much for watching. ಹೀಗೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you so much. Bye.